ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಇವತ್ತು ಬೆಳಗ್ಗೆನೆ 5:30ಗೆ ಎದ್ಬಿಟ್ಟಿದ್ದೋ. ಯಾಕೆ ಅಂತ ಹೇಳಿದ್ರೆ, ನಮ್ಮ ಹುಡುಗ ಅಂದರೆ ನನ್ನ ತಂಗಿ ಮಗ ಹರ್ಷ ಶನಿವಾರನೇ ನಮ್ಮ ಮನೆ ಹತ್ರ ಬಂದಿದ್ದ. ನಮ್ಮ ಮನೆಗೆ ಬಂದು ಶನಿವಾರ, ಭಾನುವಾರ, ಇವತ್ತು ಸೋಮವಾರ. ಸೊ ಇವತ್ತು ಕಾಲೇಜ್ಗೆ ಹೋಗ್ಬೇಕಾಗಿತ್ತು. 8 ಗಂಟೆಗೆ ಕಾಲೇಜು ಅಂತ ಹೇಳ್ತಿದ್ದ. ಅದಕ್ಕೋಸ್ಕರ ಅವ್ನು ಬಿಟ್ಬಿಟ್ಟು ಬರೋಕ್ಕೆ ಬೆಳಗಿನ 5:30ಗೆ ಎದ್ದು ಹೋಗಿ ಅವ್ನು ಬಿಟ್ಬಿಟ್ಟು ಬಂದಿದ್ದಾಯಿತು. ಸೊ ಇವಾಗ ಮನೆಗೆ ಬಂದಿದ್ದೀನಿ ಬಿಟ್ಬಿಟ್ಟು. ಸೊ ಇವತ್ತು ಏನಪ್ಪ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಬೆಳಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಡೈಲಿ ನನ್ನ ಹೆಂಡ್ತಿ ನಮಗೋಸ್ಕರ ಕಾಫಿ ನೀರೆಲ್ಲ ಕೊಡ್ತಿದ್ಲು, ಬಿಸಿ ಬಿಸಿ ನೀರು ಕೊಡ್ತಿದ್ಲು ಮತ್ತು ಬಿಸಿ ಬಿಸಿ ಕಾಫಿ ಕೊಡ್ತಿದ್ಲು. ಆ ಕೆಲಸನ ಇವತ್ತು ನಾನು ಮಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಡೈಲಿ ಅವಳೇ ಮಾಡ್ತಾಳಲ್ವಾ. ಸೊ ಫಾರ್ ಎ ಚೇಂಜ್ ಇವತ್ತು ನಾನು ಅವಳಿಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ಬನ್ನಿ ಹಾಗಾದರೆ ಕಾಫಿ ಮತ್ತು ಬಿಸಿನೀರು, ಫಸ್ಟು ಬಿಸಿನೀರು ಕಾಯಿಸ್ಕೊಳ್ಳೋಣ, ಆಮೇಲೆ ಕಾಫಿ ಕಾಯಿಸೋಣ. ಸೊ ಹಂಗೆ ಬರ್ತಾ ಇರಬೇಕಾದ್ರೆ ನಾನು ಹಾಲು ಮತ್ತು ಬ್ರೆಡ್ ಎಲ್ಲ ತಗೊಂಡು ಬಂದೆ. ಸೊ ನೀರು ಕಾಯ್ತೈತೆ, ಆಲ್ಮೋಸ್ಟ್ ಕಾದಿದೆ ನೀರು. ನೀರು ತಗೊಂಡು ಕೊಟ್ಬಿಟ್ಟು ನಾವು ಕುಡಿಯೋಣ. ನಮ್ಮ ಅವ್ವಂಗೆ ಗಂಟ್ಲು ನೋಯ್ತಿದೆಯಂತೆ, ಅದಕ್ಕೆ ಅವ್ರಿಗೆ ನಮ್ಮವ್ರಿಗೆ ಉಪ್ಪು ನೀರು ಕೊಡ್ತಾಯಿದ್ದೀನಿ. ಸೊ ಉಪ್ಪು ಪ್ಲಸ್ ನೀರು. ಸೊ ಉಪ್ಪು ನೀರು ನಮ್ಮಮ್ಮಂಗೆ. ಸೊ ಜಾಸ್ತಿ ಬಿಸಿ ನೀರಿದೆ.
ನೀನು
ಸೊ ತಣ್ಣೀರು ನೋಡು.
ಯಾಕು?
ಈ ನೀರು ಕೊಡಬೇಕು, ಇದು ಕೊಡೋದಿಲ್ಲ. Prank ಮಾಡೋಣ ಬನ್ನಿ ನಮ್ಮ ಅವನಿಗೆ. ನಮ್ಮ ಅವ್ವನಿಗೆ Prank ಮಾಡ್ತೀನಿ ಇವಾಗ, ನೋಡೋಣ ಯಾವ ಥರ ರಿಯಾಕ್ಷನ್ ಯಾವ ಥರ ಇರುತ್ತೆ ಅಂತ. ಆ್ಯಕ್ಚುಲಿ ತುಂಬಿರೋ ನೀರು ಇದು ಲೋಟ, ಇದು ಕೊಡಲ್ಲ, ಇದು ಕೊಡ್ತೀನಿ ನಾನು.
ಇಲ್ಲ. ನಾನೇ ಬೆಚ್ಚ ಬರ್ಬದಕ್ಕೆಲ್ಲ ಆಯ್ತಲ್ಲ ಅಂತ.
ಹೌದಾ? ಯಾವಾಗಿದ್ದದು ನೋಡು. ಸರಿ, ನಮ್ಮ ಅಪ್ಪ ನೋಡೋಣ, ನಮ್ಮ ಅಪ್ಪ ಯಾವ ಥರ ರಿಯಾಕ್ಷನ್.
ನನ್ನ ಮಗಳು ಇನ್ನೂ ಮಲಗಳೆ. ನನ್ನ ಹೆಂಡತಿಗೆ ನಾನು ಮಾಡ್ಕೊಡಮ್ಮ ಅಂತ ಹೇಳ್ಬಿಟ್ಟು ಎದ್ದರೆ ಅವಳೇ ಎದ್ಬಿಟ್ಟು ಎಲ್ಲ ಮಾಡ್ಕೊತಾವಳೆ. ಸೊ ಹಾಗಾಗಿ
ನೀನೇ ಮಾಡಿದ್ರೆ ಅಡಿ ಬೆಳಿಗ್ಗೆ ಕೊಡ್ತೀನಿ.
ಕಾಫಿ ಅವಳೇ ಮಾಡ್ತಿದ್ದಾಳೆ.
ಹ್ಞೂ ಹ್ಞೂ ನೀನೇ ಮಾಡು, ಮಾಡ್ತೀನಿ ಅಂತ ತಾನೆ.
ಹಾಂ, ಏನು ಹಸಿಟ್ಟು?
ಅಕ್ಕಿ ಹಸಿಟ್ಟು.
ಅಕ್ಕಿ ಹಸಿಟ್ಟು ನೀನು ತಂದಿಲ್ವಾ? 1 kg ಅಮ್ಮಕ್ಕಿಯ 1 kgನ 2 kg ತಂದವಳಲ್ಲವ?
ಕಂದಿರೋದಲ್ಲ.
ಏ ಅಕ್ಕಿ ಹಸಿಟ್ಟು ಅಲ್ಲ ಮರೆ, ಅದು ಗೋಧಿ ಹಸಿಟ್ಟು.
ಇನ್ನೇನು? ಗೋಧಿ ಹಸಿಟ? ಅಕ್ಕಿ ಹಸಿಟ್ಟನು ಆಯ್ತು, ಇರ್ಬೇಕು ಅನ್ಸುತ್ತಲ್ಲ ಮೋಸ್ಟ್ಲಿ.
ಮ್ಯಾಲ ಚೀಲದಲ್ಲಿ ಇತ್ತಲ್ಲ, ಖಾಲಿ ಆಯ್ತಾ ಅದು?
ಹ್ಞೂ.
ಖಾಲಿ ಆಗೈತಿ.
ನೆನ್ನೆ ಚೀಚಿ ಮಾಡಿತ್ತು, ಇವತ್ತು ಬಿಸಿ ಮಾಡಿ ಮಡಗಿವಿ. ಈ ಹಾಲು ಯಾರಿಗೆ? ಅಪ್ಪಂಗೆ ಕೊಟ್ಬಿಡ್ಲಾ?
ಹ್ಞೂ ಹ್ಞೂ ಕಾಫಿ ಪುಡಿನೂ ಇದ್ದು ಹಾಕ್ಬಿಟ್ಟು ಕೊಟ್ಬಿಡತ್ತಿಗೆ ಕುಡ್ಕೊಂಡು.
ಸೊ ನನ್ನ ಹೆಂಡತಿ ಬಂದ್ಲು, ಕಿಚನ್ಗೆ ಬಂದ್ಲು, ಏನೋ ಮಾಡ್ಬಿಡ್ರು ಥರ ಏನೋ ಮಾಡಲಿಲ್ಲ, ವಾಪಸ್ ಹೊಂಟೋದ್ಲು. ಈಗ ನಾವೇ ಮಾಡಬೇಕು.
ಯಾಕೆ ಅಂತ ಹೇಳು.
ಸೊ ನಾನೇ ಬೆಳಗ್ತಾ ಇದ್ದೀನಿ ನೋಡಿ.
ಒಂದೊಂದು ಕಾಲು ಕೆಜಿ ಮೊಸರು.
ತಲೆ ಮುಟ್ಬಿಟ್ಟದೆ.
ಹೆಸರು ನನಗೂ ಗೊತ್ತದೆ.
ಹಾಂ.
ಬಂದ್ಬಿಟ್ಟು ನಿಮ್ಮ ಮಟ್ಟಿಲಿ ಯಾವಾಗ್ಲೂ ಬಾಕ್ಲು ಹಾಕ್ದಂಗಿದೆ, ನಾವ್ ಎರಡ್ ಸತಿ ಬಂದ್ ನೋಡುವ.
ಹಾಂ. ಹಾಂ.
ನಿಮ್ಮ ಹುಡುಗನ್ಗೆ ಬೊಮ್ಮನಹಳ್ಳಿಲಿ, ಯಾವ್ದು ಬೊಮ್ಮನಹಳ್ಳಿ, ಬೊಮ್ಮನಹಳ್ಳಿ ಅಂದ್ಬಿಟ್ಟು.
ಹಾಂ. ಹಾಂ, ಬೊಮ್ಮನಳ್ಳಿನೇ ಹೇಳ್ತಾ ಇದ್ದೆ ಕಣ ಹೇಳಿ ಬೆಳಿಗ್ಗೆ.
ಹಾ, ಬೊಮ್ಮನಹಳ್ಳಿಲಿ ಒಂದ್ ಹೆಣ್ಣದೆ.
ಹಾಂ. ಹಾಂ.
ಅದು ಟೀಚರು.
ಹಾಂ.
ನಾವ್ ಎಷ್ಟ್ ಸತಿ ಬಂದ್ ಬಂದ್ ಹೋಗಿದ್ದೇವು ಅಂತ ಅಂದ್ಬಿಟ್ಟು ಒಬ್ಳು ಮುಂದಕ್ಕೆ ಬಂದ್ಲು.
ಹಾಂ.
ಅರ್ಶಿನ ಸೀರೆ ಉಟ್ಕೊಂಡು.
ಹಾಂ.
ಇನ್ನೊಬ್ಳು ಇಷ್ಟಿಷ್ಟಪ್ಪ ಗುಂಡಿಲ್ಲಿ.
ಹಾಂ.
ಆಮೇಲೆ ಚೈನ್ ಎಲ್ಲ ಹಾಕವಳೆ.
ಹಾಂ.
ಆಮೇಲೆ ತಿರ್ಗಾ ಅವಳು ಹಸಿರು ಸೀರೆ ಉಟ್ಕೊಂಡು ಮಿಣ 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 ಅಂತದೆ ಸೀರೆ.
ಹಾಂ.
ಈ ಹಸಿರು ಕಲರ್ ಅದ್ರಲ್ಲಿ ಬಂದ್ರು ಒಳಕ್ಕೆ.
ಹಾಂ.
ಬಂದ್ಬಿಟ್ಟು ಚಾಪೆ ಹಾಸಿದ್ಯಾ ಅಂತ ಅಂದ್ರು. ಫಸ್ಟೇ ಹಾಸದೆ ಚಾಪೆಯ.
ಹಾಂ.
ಮರ ಬೇರೆ ಅಲ್ಲಿ ಪಕ್ಕದಲ್ಲಿ ಇತ್ತು. ಮರ ತೆಗೆತ್ ಮಾಡ್ಬಿಟ್ಟು ಕುತ್ಕೊಂಡೆ, ನಾನು ಫಸ್ಟೇ ಹಾಸಿದ್ದೀನಿ ಕಣಂತ ಕುಂಡ್ರಿಸ್ತಾ ಇದ್ದೀನಿ.
ಹಾಂ.
ಬಂದು ಕುತ್ಕೊಂಡಂಗ ಅಂತ ಬಂದ್ಬಿಟ್ಟು ಅಲ್ಲಿ ಬೊಮ್ಮನಹಳ್ಳಿಲಿ ಅದೇ ಒಂದು ಹೆಣ್ಣು ಟೀಚರು ಅಂತ ಅವ್ರೆ ಬಂದು.
ಹಾಂ. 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 ಕನ್ಸಲ್ಲಿ ನಿಜನಾರ ಆಗೋದು ಬೇಡವಾ ಅದು?
ಕನ್ಸಿಲ್ಲ. ಅದೇ ಇಬ್ರು ಮುತ್ತೈದೆಯರು.
ಹೌದಾ? ಆಯ್ತು, ಅದು ಬಿಡು, ಯಾವಾಗ ಒಂದು ದಿವಸ.
ಏ.
ಹಾಂ. ಸೊ ಕಾಫಿ ರೆಡಿ ಆಗಿದೆ. ತಗೋ. ಸೊ ನಾವು ಕಾಫಿ ಕುಡ್ಕೊಂಡು ಆಮೇಲೆ ಸಿಗಮ್ಮ. ನನ್ನ ಮಗಳು ಬೆಳಗ್ಗೆಯಿಂದ ಒಂದೇ ಸಮಯ ಎದ್ದ ಅಳ್ತಾನೆ ಅವಳೆ. ಅವಳ ಮೂಡೇ ಚೇಂಜ್ ಆಗ್ಬಿಟ್ಟೈತೆ, ಮೂಡೇ ಸರಿ ಇಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಇಲ್ಲಿ ನೋಡಿ, ಅವ್ರ ಒಂದು ತೊಡೆ ಮೇಲೆ ಮಲಿಕೊಂಡು ಯಾವ ಥರ ಆಟ ಆಡ್ತಾವಳೆ. ಚಿನ್ನಮ್ಮ ಎದೋಳು, ರೆಡಿ ಆಗೋ ಚಿನ್ನಮ್ಮ, ಪಟ ಪಟ ಅಂತ.
ಬಾಯಿ ಹತ್ಕೋದಾರ ಇದನ್ನ.
ಅಲ್ಲಾಡಿ ಅಲ್ಲಾಡು.
ಅಲ್ಲೋಡು, ಬೇಡ ಅಮ್ಮ ಕೆಲ್ಸ ಅಂತ ಅದೇ.
ಬೇಡ. ಆ ಕೆಲಸ ಬೇಡ, ಇನ್ನೇನು ಕೆಲಸ ಬೇಡವಾ?
ಕೆಲ್ಸ ಬೇಡವಂತೆ.
ಮನೇಲಿ ಯಾರು ಮಾಡ್ತಾರೆ ಕೆಲಸವಾ? ನೋಡೋ, ನಾನು ಮಾಡ್ತಾ ಇಲ್ವ ಇವಾಗ?
ಹೋಗ್ಬೇಡ ಅಂತ.
ಹ್ಞೂ, ಓ ಕೆಲ್ಸಕ್ಕೆ ಹೋಗ್ಬಾರ್ದು ಅಂತನಾ? ಇನ್ನೇನು ಕೋಳಿಗೆ ಏನಪ್ಪ ಮಾಡೋದು ಆಮೇಲೆ? ಕೋಳು ಸಿಗೋದಿಲ್ಲ ಆಮೇಲೆ. ಅಡುಗೆ ಮನೆ ವರ್ಷಕ್ಕೆ ಅದ ಸಜ್ಜನ.
ಬರೀ ಸಜ್ಜೆ ವರ್ಷಕ್ಕೆ.
ಹಾಂ, ಸಜ್ಜೆ ಅದೇ ಅಷ್ಟೇ ಮರ ವರ್ಷ ಅದ್ರಲ್ಲಿ ಗ್ಯಾಸ್ ಗ್ಯಾಸ್ ಎಲ್ಲ ಅದು ನಾನು ತಗೊಂಡಿರೋದು.
ಸಜ್ಜೆ ಗ್ಯಾಸು.
ಇದ
ಎಲ್ಲ ಇನ್ನೊಂದ್ಸಲ ಹೇಳು.
ನಾನು ತಗೊಂಡಿರೋದು ಅದು.
ಕಟ್ ಮಾಡಿ.
ಹ್ಞೂ,
ನೀನ್ ತಗೊಂಡಪ್ಪ?
ಇನ್ಯಾರು?
ನಾನ್ ತಗೊಂಡಿದ್ದು.
ಖುಷಿ ಇಲ್ಲ, ಇದು ಆಯ್ ಮಾಡೋ, ಆಯ್ ಮಾಡೋ ಅಂತ ಅಲ್ಲಿ ವಿಡಿಯೋ ಮಾಡ್ತಾ ಇದೀನಿ ಮಗಳೇ. ಅಯ್ಯೋ ವಾಕ ವಾಕವಾ, ಇನ್ನೂ ನಿದ್ದೆ ಕಳ್ದಿಲ್ಲ ನಿನಗೆ? ಹಾಂ, ಆಗ ನನ್ನ ಮಗಳು ಫುಲ್ಲು ಬೇಜಾರು ಅವಳೆ ಇವತ್ತು. ಎಲ್ಲ ಪಾಚಿ ಮಾಡಿಸ್ತೀನಿ ಎಲ್ಲ. ಹಾಂ,
ಮನುಷ್ಯರ ಜಲ್ದಿ ಇದು ಬಾಚನ್ ಮೇಲೆ.
I I I
ಯಾಕಂದ ಒಂದ ನೀನು ಅಲ್ಲಿ ಇದು ಒರ್ಸಕ್ ಮಾಡಿಕೋ.
ಏನ?
ಗಾಡಿ.
ಗಾಡಿನ?
ಯಾವ ಮಾಡಿ ಒರ್ಸಕ್ ಚೆನ್ನಾಗದೆ.
ಐ
ಹೋಗು, ಗಾಡಿ ಒರ್ಸ್ಬಿಟ್ಟು ಬರೋಗು, ಟೈಮ್ ಆಯ್ತದೆ.
ಮಗಳ
ಕೆಲ್ಸದ ಬೇಡ.
ಕೆಲಸ ಬೇಡವಾ? ಕೆಲಸ ಬೇಡ ಅಂದರೆ ಕೂಳು ಕೂಳು ಕೂಳಿಗೆ ಕೂಳಿಗೆ ಏನು ಮಾಡೋದು ಆಮೇಲೆ?
ನೀನಿದೀಯ.
ಭಿಕ್ಷೆ ಅಮ್ಮ ತಾಯಿ ಅಂತ ಹೋಗೋದಾ? ಕೆಲಸ ಮಾಡಲಿಲ್ಲ ಅಂದರೆ
ಚೆನ್ನಾಗಿರ್ತದೆ. ಅವ್ರಿಗೆ ಜಾಸ್ತಿ ಬಿಸ್ನೆಸ್ ಆಗೋದು ಅಲ್ವಾ ಮಗನೇ?
ಯಾರಿಗೆ?
ಏ ಬಸವಪ್ಪ ಹೋಗ್ಬಿಟ್ಟು ತೋರ್ಸಕ್ಲ.
ಅಯ್ಯೋ ಬಸವ ಬಸವಪ್ಪ ಬಸಪ್ಪ, ಹುಡು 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 ತಾತ ದೇವರು.
ತಾತದ ನಿಧಾನಕ್ಕೆ ಹೋಗು.
ಬಾ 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 ಬಾ. ನಾವು ಆಲ್ರೆಡಿ ಕೆಲ್ಸಕ್ಕೆ ರೆಡಿ ಆಗ್ಬಿಟ್ವಿ. ಸೊ ಕೆಲ್ಸಕ್ಕೆ ಹೋಗ್ತಾ ಇದೆ. ಅವ್ವ, ಇದು ನೀರು.
ಏ ಬಟ್ಟೆ ಬಿಡ್ತಾವನಿ.
ಏ ನಂಗೆ ನೀರು ತುಂಬಿಡುವ ಬಂದೆ. ಆಮೇಲೆ ಆಮೇಲೆ ಇದು ಮಾಡು ನಿಧಾನಕ್ಕೆ, ಟೈಮ್ ಆಯ್ತು ನಮಗೆ. ಇದು ಮೊಟ್ಟೆ ಅಲ್ವಾ? ಮೊಟ್ಟೆ
ಇಲ್ವೇನಕ್ಕಲ್ಲ ಅವರು.
ಪೂಜಾ, ಮೊಟ್ಟೆ ಇಲ್ವಾ ಪೂಜಾ? ಮೊಟ್ಟೆ ಏ ಎರಡು ಇದ್ವಲ್ಲ ನಿನ್ನೆ? ಹಾ, ನಿನ್ನೆ ಎರಡು ಇದ್ವು. ಓಹೋ, ಏನು ಮಾಡ್ತಾ ಇದೀಯ ಮಗಳ? ಎಲ್ಲೋಗಿದೆ? ವಾಕಿಂಗ್ ಮಾಡ್ತಾ ಇದೀಯಾ? ಅಯ್ಯೋ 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 ಅಯ್ಯೋ, ಎಲ್ಲೋಗ್ತದೀಯಪ್ಪ? ಅಲ್ಲಿ ಹೋಗ್ಬಾರ್ದು, ಬೇಡಪ್ಪ ಮಗಳು. ಬೆಳಗ್ಗೆ ಎದ್ದ ತಕ್ಷಣ ಅಳ್ತಿದ್ದಾಳವ. ಏ ಕಾಲು ಹೊಡಿತದೆ.
ಇಲ್ವದೇ ಬಾ.
ಹಿಡ್ಕಲ್ಲ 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 ಹಿಡ್ಕ ಹಿಡ್ಕ ಹಿಡ್ಕ.
ಗೋ. ಏನಾ ಎಲ್ಲಿ ಕೊಡೋರು? ನಾನು ಓಡೋದಿಲ್ಲ ಕಣವ, ನೀನೇ ಓಡು. ಹಾಂ, ಫೋಟೋ ನಾನು ಫೋಟೋ ಹೊಡಿತೀನಿ, ನೀನು ನೋಡು. ರೆಡಿ, 1 2 3 ಸ್ಟಾರ್ಟ್. ಹಿಡ್ಕ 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 ಹಿಡ್ಕ. ಹಾಂ, ಏನಾ ಪಿ ಪಿ ಎಲ್ಲೂ ಎಲ್ಲಿ ಹುಡಿಕೊಂಡು ಹೋಗೋಣ? ಪಿ ಪಿಯಾ? ಹೌದಾ, ಕಾಸು ಕೊಡಿಲ್ಲ ಹಂಗಾದ್ರೆ. ಪಿ ಪಿ ಬೇಕಾ ಮಗಳ ನಿನಗೆ? ಬಾ, ಪಿ ಪಿ ಕೊಡಿಸ್ತೀನಿ. ಆಮೇಲೆ ಪಿ ಪಿ ತಗೊಂಡು ಆಟ ಆಡ್ಬೇಕಾಯ್ತಾ? ನಮ್ಮ ಜೊತೆ ಬರ್ತೀನಿ ನಾನು, ಬರ್ತೀನಿ ನೀನು. ಹಾಂ, ಪಿ ಪಿ ನಿಂಗೆ ಕೊಡಿಸ್ತೀನಿ. ಚಪ್ಪಲಿ ಹಾಕು, ಚಪ್ಪಲಿ ಹಾಕೊಂಡು ಹಾಕೋ ಚಪ್ಪಲಿ. ಹಾಂ, ದೂರ ಏನಿಲ್ಲ, ಹತ್ರದಲ್ಲೇ ಇರೋದು ಅಂಗಡಿ. ಪಿ ಪಿ ಅವ ನಾ ಬರೋಷ್ಟ್ರೊಳಗಡೆ ನೀರು ಹಿಡ್ದೇವ, ನೀರು ಹಿಡ್ ಮಾಡ್ಕೋ ಬಾ. ಅಂಗಡಿಗೆ ಹೋಗಿ ಬರ್ತೀವಿ ನಾನು ಖುಷಿ. ಏನು ಬೇಕು ಮಗಳೇ ನಿನಗೆ? ಪಿ ಪಿ. ಹ್ಞೂ ಆಯ್ತು ನೋಡಿ. ಹ್ಞೂ ಆಯ್ತಾ, ಹೊಡೆದೋಯ್ತು. ಈಗ ದೊಡ್ಡದು ಕೊಡಿಸ್ತೀನಿ ನೋಡಿ ಈಗ, ಆಯ್ತಾ? ದೊಡ್ಡದು ಕೊಡಿಸ್ತೀನಿ. ಹ್ಞೂ ಹಾಂ. ಸೊ ನನ್ನ ಮಗಳು ಪಿ ಪಿ ತಗೊಂಡು ಪಿ ಪಿ ಕೊಡಿಸ್ಕೊಂಡು ಮನೆಗೆ ಹೋಗ್ತಾ ಊದ್ಕೊ ಬರ್ತಾವಳು ನೋಡಿ ಅವಳು. ಪಿ ಪಿ ಹೆಂಗೈತೆ ಮಗಳು ಪಿ ಪಿ? ಓ ದಮ್ ಕಟ್ಟೋದೆ, ಓದು ಓದು. ಅಯ್ಯಪ್ಪ ಬಿದ್ದೋಗಿದ್ನಲ್ಲವ.
ಎರ್ಕೋಬೇಕಾದ್ರೆ ನೀನು ಎರ್ಕೋಬೇಕು.
ಏನಾ? ಯಾಕೆ ಯಾಕೆ ಹೆದರ್ಕೋಬೇಕು? ಏನೇನು ದೆವ್ವನಾ ಹೆದರ್ಕೊಳಕ್ಕೆ? ನೀನು ನೋಡಿದ ತಕ್ಷಣ. ಇವಾಗ ದೆವ್ವ ಥರ ಇವಾಗ ಹೆದರ್ಕೋಬೇಕು ಅಷ್ಟೇ. ಇವಾಗ ಲುಕ್ ಕೊಟ್ಟಲ್ಲ ಅದಕ್ಕೆ.
ಏನವಾ ಪಿಪಿ ಊದ್ಬಿಟ್ಟು ಚೆಕ್ ಮಾಡ್ದ? ಅಲ್ಲಿಗೆ ಹೋಗ್ಬಿಟ್ಟಿರ್ತದೆ ಪಿಪಿ. ಕೊಡಿಲಿ, ಚೆಕ್ ಮಾಡ್ಕೊಡ್ತೀನಿ ಏನೋ.
ಚೆಕ್ ಮಾಡ್ದೆ ಕಣ, ಚೆಕ್ ಮಾಡ್ಬಿಟ್ಟೆ ತಂದಿದ್ದು ಕಣ. ಓ ಓದು ಓದು, ದಮ್ ಕೊಟ್ಟು ದಮ್.
ಆ ಪ್ಯಾಂಟ್ಗಳು ಎತ್ ಮಾಡ್ಕೊ ಐತೆ ಮ್ಯಾಕದಂಗೆ
ಏನವಾ?
ಪ್ಯಾಂಟ್ ತಿಂದವಾ ಮ್ಯಾಕ್ ಎತ್ ಮಾಡ್ಕೊ.
ಹಾಂ. ಹ್ಞೂ ಏಯ್ ಸರಿಯಾಗಿ ಎತ್ ಮಾಡ್ಗಲ್ಲೇ ನೀನು ಪೂಜಾ, ಎಲ್ಲೆಲ್ಲ ಮುಡುಗ್ಬೇಡ ನೀನು.
ದಬ ಬದ ಬದ ಬಿದ್ದೈತವೆ.
ಹ್ಞೂ ತಗ ಮಗಳ ಎದ್ನುವೆ ಪಿಪಿನ.
ಅಲ್ಲ, ಬೈಲಿ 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 ಇಲ್ಲ ತೋರ್ಸ ಮರಯ್ಯ.
ಅಲ್ಲೇ ನೋಡು, ಅಲ್ಲಿಲ್ವಾ ಟೈಮು? ಹಾಯ್ ಮಡಿಗ ಮಗಳ ಆಯ್ತಾ? ಎಲ್ಲೋ ಕಳ್ದಾಕಬೇಡ ಮಡಿಕ.
ಮುಂಚೆನೆ ಅಕ್ಕಿ ತೊಳೆದು ಮಡಗಿದ್ರೆ ಬಿರ್ನ ಅನ್ನ ಆಗೋಯ್ತದೆ ಅಂತ ತೊಳೆದು ಮಾಡ್ಕೋದಿಲ್ಲ. ಹೋಗುವಾಗದ ಆಯ್ತು.
ಹಾಂ
ಅಮ್ಮ ಅನ್ನ ಬಿಸಿ ಮಾಡ್ತಾ ಇದೆ ಕಣಮ್ಮ. ರಾತ್ರಿ ಅನ್ನ ಇರ್ಲಿಲ್ವಾ, ಅದು ಬಿಸಿ ಮಾಡಿ ಅದನ್ನ ಎತ್ತಿಕ್ಬಿಟ್ಟು ಆಮೇಲೆ ತಿರ್ಗಾ ಬೇರೆ ಹಾಕಿದ್ದು.
ಗೊತ್ತು ತಾನೇ, ಬೇಗ ಮಾಡ್ಬಿಟ್ಟು ಬೇಗ ಹೋಗ್ಬೇಕು ಅಂತ ಹೇಳ್ಬಿಟ್ಟು ನೀನು ತೊಟೆ
ನಿನ್ ಮಗ್ಳು ಬೆಳಿಗ್ಗೆ ಅಲ್ಲಿ ಹಿಡ್ಕೊ ಕೂತಿದ್ಲಲ್ಲಪ್ಪ.
ಅವಳು ಹೇಳೋದಕ್ಕಿಂತ ಮುಂಚೆ ಅಕ್ಕಿ ಹಾಕ್ಬಿಡ್ಬೇಕು ಚಿನ್ನಮ್ಮ. ಸುಮ್ಮನೆ ಕೂತಿರ್ತೀಯ ನೀನು, ಎಷ್ಟೊತ್ತವರೆಗೂ ಕೂತಿರ್ತೀಯ.
ಅನ್ನ ಬಿಸಿ ಆಗಿರ್ಲಿ ಅಂತ.
ಜೂಮಲ್ಲಿ ಹಾಕ್ತೀನಿ, ಆಯ್ತು ನೋಡು.
ಅದಾರ.
ಇದೇ ನೀನೊಬ್ಳು ಅಲ್ಲಿ, ನಾನು ನಿಮ್ಮವ್ವ ಜಗಳ ಆಡ್ತಾ ಇವೆ, ನೀನೊಳ್ಳೆ ಬಂದ್ಬಿಟ್ಟೆ ಎತ್ಕೊ ಅಂತ. ಎತ್ಕೊಳ್ಳೋದು ಬೇಡ, ಇರೋ ಇದು ಇಲ್ಲಿ ನೋಡು. ಅಲ್ಲಿ ಅಜ್ಜಿ ಪ್ಯಾಂಟ್ ಎಲ್ಲ ಮಡ್ಚಿ ಮಡ್ಗದ ಮಗಳೇ, ಇದು ಬೀರ್ಗೆ ಮುಡ್ಗದ ಇರೋ, ಬೀರ್ಗೆ ಮುಡೋದ. ಈ ಬೀರ್ನ ನಾನೇ ಬಂದು ರೆಡಿ ಮಾಡಬೇಕು, ಅಲ್ಲಿವರೆಗೂ ರೆಡಿ ಆಗಲ್ಲ ಪೂಜಾ, ಅಲ್ವಾ? ನಾನು ಬಂದು ಓದ್ರಿಸ್ಬೇಕು. ನನ್ನ ಹತ್ರ ಮಾತ್ರ ಕೆಲಸ ತಗೊಳ್ಸ್ಕೊಳ್ಳೋಕ್ಕೆ ಸೂರಿ ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ ಇಲ್ಲಿ. ಏನು ಜೋಬಳ ಕೈ ಹಾಕ್ತದೀಯ ನೀನು? ಯಾಕೆ? ಹ್ಞೂ, ಇದೆ ಅಲ್ಲೇ ಯಾಕೆ ಹಾಕ್ತೀಯ? ನಿನ್ನ ಜೋಬ್ ಒಳಗಡೆ ಮಡಿಕೋ, ನಿಂಗೆ ಆಟ ಆಡಕ್ಕೆ ಕೊಟ್ಟಿರೋದು. ಹ್ಞೂ, ಏನು ಹಾಕೋದು ಇದು? ಊದಬೇಕಾ? ಏನಾಯ್ತವ? ಹಾಂ, ಇಡಿ ಇಡಿಲ್ಲ ಇಡಿಲ್ಲ, ಇವಾಗ ಓದ್ತೀನಿ, ಈಗ ಓದ್ತೀನಿ ಓದ್ತೀನಿ. ಇಡಿಲ್ಲ ಇಡಿಲ್ಲ, ಇಲ್ಲ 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 ಇಲ್ಲ.
ಹೊಡಿತಾನೆ ಕಾಲ್ಗೆ ಹೆಂಗ್ ಹೊಡಿತು?
ಇಲ್ಲ, ಹೊಂಟದೆ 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 ಬಿಡು, ಹೊಂಟದೆ. ಗ್ಯಾಸ ಆ ಮೂರು ಕೂಕ್ ಹೋಗಾಯ್ತು ಆಲಿಯ. ಹ್ಞೂ, ಅವನವ. ಹಾಂ,
ಕೈಲಿ ಕೊಡಿದ್ದೀನಿ ಗಿಡ. ಕೈಲಿ ಕೊಡು.
ನೀನು ಓದ್ಕೋತೀಯಾ? ಹೆಂಗೆ ಓದ್ಕೋತೀಯ ನೀನು? ಹಂಗೆ ಹಿಡ್ಕೋಬೇಕಾ? ಹಂಗೆ ಹಿಡ್ಕೊಂಡು I one I I I I I I I ಓಹೋ, ಓದ್ತೀಯಲ್ಲವಾ? ದಮ್ ಕಟ್ಟಿ ಹೋಯ್ತಾ ಇದೀಯಾ? ಇನ್ನೂ ಜೋರಾಗೋದು, ಇನ್ನೂ ಜೋರಾಗೋದು, ಓದು, ಇನ್ನೂ ಜೋರಾಗಿ, ಇನ್ನ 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 ಓದು ಜೋರಾಗಿ, ಓದು ಜೋರಾಗಿ,
ಬೈ ಬೈ.
ಓದು ಓದು. ಹಿಡ್ಕೊ ಈಗ, ಕೈಲಿ ಹಿಡ್ಕೊ. ಇನ್ನೂ ಓದ್ತೀಯಾ? ಓ, ದಮ್ ಕಟ್ತೀಯಾ? ಪರವಾಗಿಲ್ಲ. ಏ ಓಹೋ, ದಪ್ಪ ಕೂದ್ಬಿಟ್ಟಿದ್ಯಾ ಮಗಳೇ? ಹೊಡೆಯು ಅಜ್ಜಿಗೆ, ಅಜ್ಜಿ ಹೊಡಿ, ಹಿಡ್ಕೊ ಭದ್ರೆಗೆ. ಅಜ್ಜಿಗೆ ಪಿಪಿಲ್ ಹೊಡಿಬೇಕು, ಪಿಪಿಲ್. ಓ, ಇನ್ನೊಂದ್ಸಲ ಇನ್ನೊಂದ್ಸಲ ಹೌದು, ಇನ್ನೊಂದ್ಸಲ ಹೌದು.
ಎತ್ಕ ಎತ್ಕ.
ಸೊ ನಾವು ಬೆಳಗಿನ ತಿಂಡಿಗೆ ಆಮ್ಲೆಟ್ ಮಾಡ್ಕೊತಾ ಇದೀವಿ.
ಹಾ,
ನೀನು ಮಾಡ್ಬೇಕು, ನಮ್ಗೇನು ಮಾಡಮ್ಮ ಅಂತ ಇದು ಮಾಡಿದ್ಯಾ? ನಾವೇ ಹಂಗೆ ಹಸ್ಕೊಂಡು ಹೋಗ್ಲಾ? ನಾನೆಲ್ಲ ನೀನು ಮಾಡ್ತೀಯ ಅಂತ ನಾನು ಸುಮ್ಮನೆ ಇದೆ. ಅದನ್ನೇ ಹಾಕೊಂಡು.
ನಾ ಮೊಟ್ಟೆ ನಿನ್ನೆ ಮೋಸ್ಟ್ಲಿ ಚಿನ್ನುಗೆ ಆಮ್ಲೆಟ್ ಗಿಮ್ಲೆಟ್ ಹಾಕ್ಬಿಟ್ಟಿರ್ಬೇಕು ಅಂತ ನಾನು ಸುಮ್ಮನೆ ಅದೇ.
ಹ್ಞೂ, ಆಯಿತು, ಮಾಡು ಈಗ ಮಾಡ್ಕೊಳ್ತೀನಿ.
ಹ್ಮ್
ಇದಾಕೊಂಡು ಸ್ವಲ್ಪ ಉಪ್ಪು.
ಅಮ್ಮ, ಬೇಡಿ ಮತ್ತೆ ಕೊಡು.
ಹ್ಞೂ, ಮಾಡವ ತಗೋ.
ಅಮ್ಮ, ಬೇಡಿ ಮಾಡಲ್ಲ.
ಹ್ಮ್ ಹ್ಞೂ ಮಾಡು, ಮಾಡು ಮಾಡು.
ಬಿಡಿ.
ಹ್ಞೂ, ಇಡಿ ಮಾಡು.
ಇವತ್ತಿನ ಬೆಳಗಿನ ತಿಂಡಿ ನಮಗಿದು. ಬಿದ್ದಿದ್ದಕ್ಕೆ ನಾವು ಆಮೇಲೆ ಸೀದಾಯ್ತು. ಹ್ಞೂ, ಸೂಪರ್. ಹ್ಞೂ ಹ್ಞೂ, ಚೆನ್ನಾಗಿ ಬಂತು. ಹಾಂ, ಏನಾ ಮಿಷಿನಾ ಹಾಕಕ್ಕೆ ಬರುತ್ತೆ ತಾನೆ?
ತೊಳ್ಬಿಟ್ಟಿದ್ರೆ ಹಾಂ ಹಾಂ, ಅದು ನಿಲ್ಲಿಸ್ಬಿಡಿ ಅಲ್ಲಿಗೆ.
ವಾ, ಹ್ಞೂ, ಕಾಸು ಕೊಡೋ ಮಗಳೇ. ಎಷ್ಟೈತೆ? 50,000 ರೂಪಾಯಿ. ಹ್ಞೂ ಹ್ಞೂ.
ಯಾವ್ದು ಬಟ್ಟೆ? ನಿಮ್ಮ ಅಪ್ಪನವ್ರ ಚಡ್ಡಿಗಳೆಲ್ಲ ಅಲ್ಲಲ್ಲೇ ಇದಾವೆ.
ಏ, ಇದು ಸರಿಯಾಗಿ ಮಾಡ್ತೀನಿ ಇರಲ್ಲೇ. ಎತ್ಕೊ ಎತ್ಕೊ ಹಿಡ್ಕೊ.
ತಾಳಮ್ಮ ಚಿನ್ನಮ್ಮ.
ಇರಲ್ಲೇ. ಇದನ್ನ ವಾಷಿಂಗ್ ಮಿಷಿನು ಬಟ್ಟೆ ಒಗೆಯೋಕೆ ಈ ಕಡೆ ನಿಲ್ಸೋ ಅಂತ ಐತೆ ಅಜ್ಜಿ. ಇರೋ, ನಿಲ್ಲಿಸ್ತೀನಿ ಒಂದ್ ಕಡೆ ನಿಲ್ಸೋ. ಆಗದೇ ಇಲ್ಲವ?
ಹಾಂ, ಇದೇ ಕೇಳ್ತಾ ತೆಗೆದು ಮಡ್ಬಿಟ್ಟಲ್ಲ.
ಇದೇನು ಇದಲ್ಲ, ನಾನು ಇದೆ ಒಂದು ತಿಂದಾಯ್ತು ಮೊಟ್ಟೆ. ತಗೊಂಬಳ ಇನ್ನೊಂದು ಸ್ವಲ್ಪ ಸೀಸ್ ಮಾಡ್ಕೊಟ್ಟವಳ ತೆಗೆ. ಅವ ತಿನ್ಸೋ ಇದ್ರೊಳಗೆ ಏನು ಜನಕ್ಕೆ.
ತಿನ್ನಿಸ್ತೀನಿ, ಅದ ಕೊಟ್ಬಿಡ್ಲಾ?
ಹ್ಞೂ, ಆಯ್ತು, ನಾನು ಕೊಡ್ತೀನಿ ಇವಾಗ.
ಈ ಸಲ ಕಡೆ.
ಗಾಡಿ ಸಿಟ್ಟಿಲ್ವಲ್ಲ?
ಹಾಂ.
ಗಾಡಿಯ ಸಿಟ್ಟಿಲ್ವೇ?
ಗಾಡಿ ಏ, ಇಲ್ಲ ಕಣ, ಹೋಯ್ತು. ಹೋಗೋ ಟೈಮಲ್ಲಿ ಒಬ್ರಿಗೂ ಒಂದೊಂಥರ. ಇವಳಿಗೆ ಬೋಬೋ ಹಾಕ್ಕೊಡ್ಬೇಕು. ತಗೋ ಬೋಬೋ. ಹ್ಞೂ, ಬಾಯ್. ಆಯ್ತಾ? ಬಾಯ್ ಖುಷಿ, ಬಾಯ್. ಅಯ್ಯೋ, ಅದಲ್ವಾ?
ನಡಿ.
ಏ, ಅದಲ್ವಾ ಅಂತ ಇರಲ್ಲ ಇದೆ. ಒಂದು ನಿಮಿಷ ಆಯ್ತು. ಬಾಯ್. ಹ್ಞೂ, ಹಾಕ್ಬಿಟ್ಟು ಬಾ, ನಾನು ಹೋಯ್ತೇನೆ. ಹಾಂ, ಮುತ್ತೆ ಕೊಟ್ಟಿಲ್ವಾ? ಹಾಂ.
ಅಮ್ಮ ಬಾಯ್ಲೆ.
ಹೋಗ್ಬಿಡ್, ನಾನ್ ಬರ್ತೀನಿ ಇರು ಮಗ್ನೆ. ಹೋಗ್ ನೀನ್ ಗಾಡಿ ತೆಗಿಯೋಗ, ಗಾಡಿ ತೆಗೆದು ಒಂದ್ ಗಂಟೆ ಆಯ್ತದಲ್ಲಿ.
ಆಯ್ತಿರೋ ಏನು ಇದು ಬ್ಯಾಗ್ಗಳು ಎತ್ಕೊಂಬ ನಂದು ಹಂಗೆ ಅವನು. ಸೊ ನನ್ನ ಹೆಂಡ್ತಿನ ಡ್ರಾಪ್ ಮಾಡಿಬಿಟ್ಟು ನಾವು ಡ್ಯೂಟಿ ಸ್ಟಾರ್ಟ್ ಮಾಡ್ಕೊಂಡು. ಸೊ ಮತ್ತೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕು, ಕಮೆಂಟು, ಶೇರ್ ಮಾಡಿ. ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗುವ ನಾಳೆಗೆ. ಅಲ್ಲಿವರೆಗೂ bye bye, love you all, see you tomorrow.